ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ನಮ್ಮನ್ನ ಜಾಗೃತಗೊಳಿಸಿದಂಥದ್ದು ನೀವು ಟಿವಿ ಮಾಧ್ಯಮದವರು ಸ್ವಾಮಿ, ನೀವೇ, ನಿಮಗೆ ಧನ್ಯವಾದಗಳು. ನೀವೇ ಪ್ರತಿನಿತ್ಯ ಹೆಣ್ಮಕ್ಳು ಕ್ಯಾಕರು ಸುಗಿತಾ ಇರೋದನ್ನ ತೋರಿಸಿದಿರಿ, ಬಸ್ಸಲ್ಲಿ ದಿನ ಗುದ್ದಾಟ ಮಾಡೋದು ತೋರಿಸ್ತಾ ಇದ್ದೀರಿ. ಜಾರ್ಜ್ ಅವರು ಅದೇನೋ ಸ್ಮಾರ್ಟ್ ಮೀಟರ್ ಹಾಕ್ತೀನಿ, ನಾನೂರು ರೂಪಾಯಿ ಇದ್ದಿದ್ದ ನಲ್ವತ್ತು ಸಾವಿರ ರೂಪಾಯಿ ಮಾಡಿ ಫಿಕ್ಸ್ ಮಾಡ್ತೀವಿ, ದುಡ್ಡು ಕಟ್ಟಬೇಕು ಅನ್ನೋದನ್ನ ನೀವೇ ತೋರಿಸ್ತಾ ಇದ್ದೀರಿ. ಆರಾರು ತಿಂಗಳಿಂದ ಒಂದೇ ಸಲ ಹಾಕಿ ಯಾವ್ದಾದ್ರು ಎಲೆಕ್ಷನ್ ಬರಬೇಕು, ಯಾಕ್ರೆ ಜನ ಓಟ್ ಹಾಕಿಲ್ಲ ಅಂದ ತಕ್ಷಣ ರಿಲೀಸ್ ಮಾಡಿಸ್ತಾರೆ. ಆ ಮಹಿಳಾ ಮಂತ್ರಿಗಳು ಬೇರೆ ಅದಕ್ಕೊಂದು ಮಂತ್ರಿ ಮಾಡಿ ಮಾಡಿಕೊಂಡಿದ್ದಾರೆ. ಇಂಥ ಹಲವಾರು ಸನ್ನಿವೇಶಗಳನ್ನ ದಿನನಿತ್ಯ ನೀವು ತೋರಿಸ್ತಾ ಇರೋದ್ರ ಮೇಲೆನೆ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ. ನೀವು ಯಾವುದೇ ಉಚಿತ ಭಾಗ್ಯವನ್ನು ಏನು ಕೊಡ್ತಾ ಇದ್ದೀರಿ, ಪ್ರತಿ ತಿಂಗಳು ಒಂದರಿಂದ ಐದನೇ ತಾರೀಕೊಳಗೆ ಕೊಡುವಂಥದ್ದಾಗಬೇಕು. ಆಗದೆ ಇದ್ರೆ ಪ್ರತಿ ಜಿಲ್ಲೆನಲ್ಲಿ ಆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ, ಜನಪ್ರತಿನಿಧಿಗಳನ್ನ ಅಡ್ಡ ಹಾಕೊಂಡು ಅವ್ರ ಮನೆ ಮುಂದೆ ಜಾಥಾ ಮಾಡ್ತಕ್ಕಂಥ, ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಜಾತ್ಯತೀತ ಜನತಾದಳದ ವತಿಯಿಂದ ಇಡೀ ರಾಜ್ಯದಲ್ಲಿ ದೇವೇಗೌಡಜಿಯವರ ಒಂದು ಮಾರ್ಗದರ್ಶನದಲ್ಲಿ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ಇದು ಸಾಂಕೇತಿಕವಾದಂಥ ಹೋರಾಟವನ್ನ ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಮಂಡ್ಯ ಜಿಲ್ಲೆಯಲ್ಲೂ ಆ ಕೆಲಸ ಮಾಡ್ತಾ ಇದ್ದೀವಿ. ತಿರ್ಗಾ ಅದು ಬೇರೆ, ನಾವೇನ್ ಮಾಡಿ ನಿಮ್ ಜೋತ್ ಬಿದ್ದು ಸರ್ಕಾರ ಜೋತ್ ಬಿತ್ಕೊಳ್ಳಿ, ನಾವೇನು ಹೇಳಿಲ್ವಲ್ಲ. ಜನಕ್ಕೆ ನೀವು ಗ್ಯಾರಂಟಿ ಯೋಜನೆಗಳನ್ನ ನಾನು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿ ಮತ ತಗೊಂಡು ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀರೋ, ಇವತ್ತು ನೀವು ಮಾಡಿ ಸ್ವಾಮಿ ಅಂತ ಹೇಳ್ತಾ ಇದೀವಿ. ಪ್ರತಿನಿತ್ಯ ಗೊಳೋ ಅಂತ ಅಳ್ತಾ ಇರ್ತಕ್ಕಂಥದ್ದು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗತ್ತಾ? ಹೆಣ್ಮಕ್ಳು ಎರಡ್ ಸಾವಿರ ಬರ್ಲಿಲ್ಲ ಅಂತ ಗೊಳೋ ಅಂತ ಅಳ್ತಿರ್ತಕ್ಕಂಥದ್ದು ನೋಡ್ತಾ ಇದೀವಿ. ಬಸ್ಸಲ್ಲಿ ಮುಂದಾಲ ಹಿಡ್ಕೊಂಡು ಸರಿಯಾದ ಬಸ್ಗಳ ವ್ಯವಸ್ಥೆ ಇಲ್ಲದೆ ಗುದಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದೀವಿ. ಇವತ್ತು ಯುವಕರು ಇವತ್ತು ಬೀದಿ ಬೀದಿಯಲ್ಲಿ ನಿಂತಿದ್ದಾರೆ. ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲದೆ ಒಂದ್ ಕಡೆ ಅವರು ಸ್ಕೂಲ್ಗೆ ಹೋಗದೆ ಅಳ್ತಾ ನಿಂತಿದ್ದಾರೆ. ಇಂಥ ಹಲವಾರು ಸಮಸ್ಯೆಗಳನ್ನ ನಾವು ಕಣ್ಣಿಂದ ನೋಡ್ತಾ ಇನ್ ಮುಂದೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡಿ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟವನ್ನು ಈ ರಾಜ್ಯದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಈ ಎರಡ್ ಸಾವಿರ ಬಿಡುಗಡೆ ಮಾಡೋಕ್ಕೂ ಸಂಬಂಧ ಏನ್ರಿ? ಏ ಚೆಕ್ ಹಾಕ್ಬೇಕಾ? ನಾನು ಮಂತ್ರಿಯಾಗಿ ಕೆಲಸ ಮಾಡೋರು, ಸರ್ಕಾರ ಅದೇ ಸೆಕ್ರೆಟರಿಯೇಟ್ ಇದೆ, ಅವ್ರು ಮಾಡ್ತಾರೆ. ಮುಖ್ಯಮಂತ್ರಿಗಳ ದುಡ್ಡು ಬಿಡುಗಡೆ ಮಾಡಿ ಸ್ವಾಮಿ, ಸೆಕ್ರೆಟರಿಗಳು ಅಧಿಕಾರಿಗಳು ಮಾಡ್ತಾರೆ. ಇವತ್ತು ಪ್ರತಿ ಗ್ರಾಮಾಂತರ ಪ್ರದೇಶದ ಮಕ್ಕಳ ಅನುಕೂಲಕ್ಕೋಸ್ಕರ ಹಿಂದಿನ ಹಿಂದೆ ಇದ್ದಂತ ಸರ್ಕಾರ ಇವತ್ತು ಯೂನಿವರ್ಸಿಟಿಗಳನ್ನ ಕೊಡ್ತು. ಯಾವ ಉದ್ದೇಶಕ್ಕೆ ಮುಚ್ತಾ ಇದ್ದೀರಿ? ನಿಮ್ಗೆ ನಾಚಿಕೆ ಆಗ್ಬೇಕು. ಸರ್ಕಾರ ನೇರವಾಗಿ ನಮ್ದು ದುಡ್ಡಿಲ್ಲ, ಸರ್ಕಾರ ನಡ್ಸಕ್ಕಾಯ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ಜನಕ್ಕೆ. ರೇ, ನಾವು ಮಾಡ್ದ ಸ್ವಾಮಿ, ನಾವಿರೋ ತನಕ ನಡ್ಸಿದ್ವಲ್ರಿ. ಈಗ ಇಪ್ಪತ್ತು ತಿಂಗಳಿಂದ ಈಚೆಗೆ ನಿಮ್ ಸರ್ಕಾರ ಬಂದ್ಮೇಲೆ ಏನಾಗಿದೆ ಅಂತ ಶ್ವೇತಪತ್ರ ಹೊರಡಿಸಿ. ನಿಮ್ ಕೈಲಿ ಮಾಡಕ್ ತಾಕತ್ತಿದ್ರೆ ಮನು ಹೋಗಿ ಬಂದರೆ ಯಾವನಾರ ಮಾಡ್ತಾನೆ.
ಅದಕ್ಕೆ ಬಹಳ ನಿರೀಕ್ಷೆ ಇಟ್ಕೊಂಡಿದೀವಿ ಈ ಜಿಲ್ಲೆ ಬಗ್ಗೆ. ಸಿದ್ದರಾಮಯ್ಯ ಅವರೇ, ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತೇಳಿ ನಮ್ಮ ಜಿಲ್ಲೆ ಅಂತೂ ಆರು ಸೀಟ್ ಗೆಲ್ಲಿಸ್ಕೊಟ್ಬಿಟ್ರು. ದಯಮಾಡಿ ಮುಖ್ಯಮಂತ್ರಿನಾರ ಮಾಡಿ, ಇಲ್ಲ ಬಡ್ಜೆಟ್ನೆಲ್ಲ ಹಣನಾರ ಕೊಡಿ ಅಂತೇಳಿ ಒತ್ತಾಯ ಮಾಡ್ತೀವಿ. ಮುಲಾಜಿಲ್ದೆ ಇವತ್ತು ಯಾವ ಸ್ಥಿತಿಗೆ ಈ ರಾಜ್ಯವನ್ನ ಹಣಕಾಸು ಸಚಿವರು ತಗೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನೀವು ಕೆಲವೇ ದಿನದಲ್ಲಿ ಈಚೆಗೆ ಬರ್ತದೆ. ಪ್ರತಿನಿತ್ಯ ನಿಮ್ಮ ಮಾಧ್ಯಮದವ್ರು ಹೇಳ್ತಾ ಇದ್ದೀರಿ, ಅದು ಅಕ್ಷರಶಃ ಸತ್ಯ ಆಗುತ್ತೆ.
ಸರ್, ಗ್ಯಾರಂಟಿಗಳಿಂದ ಸಾಕಷ್ಟು ಸಮಸ್ಯೆ ಆಗ್ತದೆ ಜನರಿಗೆ ಅಂತ ಹೇಳಿ ಇವಾಗ ಗ್ಯಾರಂಟಿನೇ ಕೊಡಬೇಕು ಅಂತ ಹೇಳ್ತೀರಿ ಸರ್ ನೀವು, ಅದು ಯಾವ ರೀತಿ?
ನಾವು ನೋಡಿ ಸರ್, ಇವತ್ತು ಗ್ಯಾರಂಟಿಗಳ ಅನುಷ್ಠಾನ ಮಾಡಿ ಮಾಡಬೇಕು ಅಂತ ತೀರ್ಮಾನ ಮಾಡಿದಿರಿ. ಅದ್ರ ಮೇಲೆ ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀರಿ. ಕೊಡಿ ಸ್ವಾಮಿ, ಆಯ್ತು, ನಾವು ಬೇಡ ಅಂತ ಯಾರು ಹೇಳ್ತಾ ಇಲ್ಲ. ಕೊಡೋದನ್ನ ಒಂದನೇ ತಾರೀಕಿಂದ ಐದನೇ ತಾರೀಕು ಕೊಡ್ಲೇಬೇಕು. ಕೊಡದೇ ಇದ್ರೆ ಚುನಾವಣೆಗೆ ನಿಮಗೆ ಲಂಚ ಕೊಡೋ ಸಿಸ್ಟಮ್ ಮಾಡ್ಕೊಳಕ ನೀವು ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿರೋದು. ಏನ್ ಮಾಡಿದ್ರಿ ಚನ್ನಪಟ್ಟಣ ಚುನಾವಣೆಯಲ್ಲಿ? ಆರು ತಿಂಗಳು ಕೊಟ್ಟಿರ್ಲಿಲ್ಲ. ಚುನಾವಣೆ ನಾಳೆ ಏನಾಗ ಹಾಕಿದ್ರೆ ಹನ್ನೊಂದು ಸಾವಿರ. ಈ ಈ ವ್ಯಾಪಾರಕ್ಕೆ ನೀವು ಸರ್ಕಾರ ನಡೆಸ್ತಾ ಇರೋದು. ಅದೇ ಮೋಸ್ಟ್ಲಿ ಜಡ್ಪಿ ಮಾಡ್ತೀವಿ ಅಂತಾರೆ, ಜಡ್ಪಿ ತಾಲೂಕ್ ಪಂಚಾಯತಿಯ ಅದು ಕೊಡಕ್ ಮಾಡಿಕೊಂಡಿರ್ಬೇಕು ಅಂತಂದ್ರೆ ಆ- ಆ ಇಲಾಖೆ ಮಂತ್ರಿ ಸುದ್ದಿ ಯಾಕ್ರಿ ಮಾತಾಡ್ತೀರಿ? ಹಣಕಾಸು ಇಲಾಖೆಯಿಂದ ನೇರವಾಗಿ ಸೆಕ್ರೆಟರಿ ಬಂದ್ರೆ ಸೆಕ್ರೆಟರಿ ದುಡ್ಡು ರಿಲೀಸ್ ಮಾಡ್ತಾರೆ. ನಾನೇನು ಮಂತ್ರಿ ಕೆಲಸ ಮಾಡಿಲ್ವಾ? ಆ ಮಂತ್ರಿ ಸೈನ್ ಹಾಕ್ತಾರೆ ಚೆಕ್ಕೆ.
ಸಿಎಂ ಮಾಡ್ಬೋದಲ್ಲ ಅವ್ರು, ಇಲ್ಲ ಅಂದ್ರೆ C M sign ಮಾಡ್ಬೋದು.
C C M I final C M ಮಾಡ್ಬೋದಲ್ಲ, ಮಂತ್ರಿ ಮೇಲೆ ಕೇಳಬೇಕು.
ಹುಷಾರಿಲ್ಲ ಅಂದ್ರೆ ಅವ್ರ ಮನೆಗೆ.
ದಯಮಾಡಿ ಇದು ಕೊನೆ ಎಚ್ಚರಿಕೆ. ಮುಂದಿನ ದಿನಗಳೇ ಇದನ್ನು ಅನುಭವಿಸ್ಬೇಕಾಗುತ್ತೆ ಅಂತಕ್ಕಂಥ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೋರಾಟ ಇರುತ್ತೆ ಮುಂದೆ.
ಮುಂದೆ ನೋಡ್ತಾ ಇರಿ, ನೀವೇ ಇರ್ತೀರಲ್ಲ, ನಿಮ್ಮನ್ನು ಸೇರ್ಸ್ಕೊಂಡು ಮಾಡ್ತೀವಿ. ನೀವೇ ನಮ್ಮನ್ನು ಎಚ್ಚರಿಸಿರೋದು.